ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಾರಿಷ್ಟ ನಿವಾರಕಂ ಶುಭಕರಂ ಪಿಂಗಾಕ್ಷಮಚ್ಚಾಪಹಂ ಸೀತಾನ್ವೇಷಣ ತತ್ಪರಂ ಕಪಿವರಂ ಕೋಟೀಂದು ಸೂರ್ಯಪ್ರಭಂ ಲಂಕಾದ್ವೀಪ ಭಯಂಕರಂ ಸಕಲದಂ ಸುಗ್ರೀವ ಸಮ್ಮಾನಿತಂ ದೇವೇಂದ್ರಾದಿ ಸಮಸ್ತದೂತ ವಿನತಂ ಕಾಕುತ್ಸ್ಥದೂತಂ ಭಜೆ. ಆಂಜನೇಯಂ ಅತಿಪಾಟಲಾನನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಶ್ರೀ ಆಂಜನೇಯಾಯ ನಮಃ. ಆತ್ಮೀಯರೇ, ನಾವು ಇವತ್ತಿನ ದಿವಸ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿಗೆ ಬಂದಿದ್ದೇವೆ. ವಿಶೇಷವಾದಂತಹ ಆದಿ ಆಂಜನೇಯನ ದೇವಸ್ಥಾನ ಬಹಳ ಪುರಾತನವಾಗಿರತಕ್ಕಂತಹದ್ದು. ಅರ್ಜುನ ಪ್ರತಿಷ್ಠೆ ಮಾಡಿದ ಆಂಜನೇಯನಿಗಿಂತಲೂ ಪೂರ್ವದಲ್ಲಿದ್ದಂತಹ ಆಂಜನೇಯನ ಸನ್ನಿಧಾನ ತುಂಬಾ ವಿಶೇಷವಾಗಿದೆ. ಈ ಆಂಜನೇಯನು ದಕ್ಷಿಣಾಭಿಮುಖವಾಗಿದ್ದಾನೆ. ದಕ್ಷಿಣಾಭಿಮುಖವಾಗಿದ್ದಾಗ ಪೂರ್ವ ಮುಖದಲ್ಲಿ ರಾಮಚಂದ್ರ, ಲಕ್ಷ್ಮಣ ಮತ್ತು ಸೀತಾ, ಸೀತಾ ಲಕ್ಷ್ಮಣ ಸಹಿತನಾಗಿರ್ತಕ್ಕಂತಹ ಶ್ರೀರಾಮಚಂದ್ರರ ದರ್ಶನವನ್ನು ಮಾಡ್ತಾ ಇರತಕ್ಕಂತಹ ವಿಶೇಷತೆಯನ್ನು ನಾವು ನೋಡ್ತಾ ಇದ್ದೇವೆ. ಅವನ ದೇಹ ಪೂರ್ವಾಭಿಮುಖವಾಗಿದ್ದು ಮುಖವನ್ನ ಮಾತ್ರ ದಕ್ಷಿಣಕ್ಕೆ ತಿರುಗಿಸಿರತಕ್ಕಂತಹ ವಿಶೇಷತೆಯನ್ನು ನಾವು ನೋಡ್ತಾ ಇದ್ದೇವೆ. ಹೀಗಿರುವಾಗ ವಿಶೇಷವಾದಂತಹ ಶಕ್ತಿ ಇದೆ. ಯಾಕೆ ಅಂದ್ರೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರ್ತಕ್ಕಂತಹ ಆಂಜನೇಯನಿಗೆ ಬಲ ಜಾಸ್ತಿ, ಶಕ್ತಿ ಜಾಸ್ತಿ, ಅವನು ಕೊಡತಕ್ಕಂತಹ ಫಲಗಳೂ ಸಹಿತವಾಗಿ ಜಾಸ್ತಿ ಆಗಿರ್ತಕ್ಕಂತಹದ್ದು. ಇಂತಹ ಆಂಜನೇಯನ ದರ್ಶನವನ್ನು ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ ಅಂದ್ರೆ ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ನಾವು ಇದೇ ರೀತಿಯಂತಹ ಆಂಜನೇಯನನ್ನು ಶ್ರೀಲಂಕೆಯಲ್ಲಿ ನೋಡಿದ್ದೇವೆ. ಲಂಕೆಗೆ ಹೋದಾಗ ಲಂಕಾಪಟ್ಟಣದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ಆಂಜನೇಯನ ವಿಗ್ರಹ ಇದೇ ರೀತಿಯಲ್ಲಿತ್ತು. ಬಹಳ ವಿಶೇಷವಾಗಿ ಅದೇ ರೀತಿಯಂತಹ ಆಂಜನೇಯನನ್ನು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಆದಿಮೂರ್ತಿ, ಶ್ರೀರಾಮಚಂದ್ರನನ್ನು ಸದಾ ಕಾಲದಲ್ಲೂ ಮನಸ್ಸಿನಲ್ಲೇ ಧ್ಯಾನವನ್ನು ಮಾಡ್ತಾ ಸೀತಾರಾಮರನ್ನ ತನ್ನ ಹೃದಯ ಭಾಗದಲ್ಲಿಟ್ಟುಕೊಂಡಿರ್ತಕ್ಕಂತಹ ಶ್ರೀರಾಮಚಂದ್ರ ಸದಾಕಾಲ ಶ್ರೀರಾಮಚಂದ್ರ ಮೂರ್ತಿಯನ್ನು ತನ್ನ ಎದೆಯ ಭಾಗದಲ್ಲಿ ಇಟ್ಟುಕೊಂಡಿರ್ತಕ್ಕಂತಹ ಆಂಜನೇಯ ಮೂರ್ತಿ, ಆ ಮೂರ್ತಿಯ ದರ್ಶನವನ್ನು ಮಾಡುವುದರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗ್ತದೆ. ಇದಕ್ಕೆ ಪ್ರಮಾಣ ಏನು ಅಂತ ಕೇಳಬಹುದು ತಾವು. ಪ್ರಮಾಣ ಇದೆ. ಒಂದಾನೊಂದು ಕಾಲದಲ್ಲಿ ಶನೇಶ್ವರನು ಆಂಜನೇಯನನ್ನು ಹಿಡಿಯಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಆಂಜನೇಯನಲ್ಲಿಗೆ ಬಂದ. ಬಂದು ಆಂಜನೇಯನಲ್ಲಿ ಕೇಳ್ದ, ನಾನು ನಿನ್ನನ್ನು ಹಿಡಿಯಬೇಕಾಗಿದೆ, ನಾನು ಶನೇಶ್ವರ, ಯಾರನ್ನೂ ಬಿಡುವವನಲ್ಲ, ಎಲ್ಲರನ್ನೂ ಲೋಕದಲ್ಲಿ ಇರತಕ್ಕಂತಹ ಎಲ್ಲರನ್ನೂ ಸಹಿತವಾಗಿ 33 ಕೋಟಿ ದೇವತೆಗಳಿಗೂ ಸಹಿತವಾಗಿ ನಾನು ಕಷ್ಟವನ್ನು ಕೊಟ್ಟವನೇ, ಅವರವರ ಕರ್ಮಕ್ಕೆ ಅನುಗುಣವಾಗಿ ಫಲವನ್ನು ಕೊಡ್ತೇನೆ. ಹೀಗಿರುವಾಗ ನಿನಗೂ ಸಹಿತವಾಗಿ ನಾನು ನಿನ್ನ ಕರ್ಮಕ್ಕೆ ಅನುಗುಣವಾಗಿ ನಾನು ಫಲವನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇನೆ ಅಂತ ಹೇಳ್ತಾನೆ. ಆಗ ಆಂಜನೇಯ ಒಂದು ಮಾತನ್ನು ಹೇಳ್ತಾನೆ, ಯಾವಾಗ ನನ್ನ ಶರೀರದಲ್ಲಿ ರಾಮನಾಮ ಇಲ್ಲವೋ ಅಥವಾ ನನ್ನ ಮನಸ್ಸಿನಲ್ಲಿ ರಾಮನಾಮ ಇಲ್ಲವೋ, ನನ್ನ ರೋಮ ರೋಮಗಳಲ್ಲಿ ರಾಮನಾಮ ಇದೆ, ನಾನು ಯಾವಾಗ ರಾಮನಾಮವನ್ನು ಜಪಿಸುವುದನ್ನು ನಿಲ್ಲಿಸ್ತೇನೆಯೋ ಆ ಸಂದರ್ಭದಲ್ಲಿ ನೀನು ನನ್ನನ್ನು ಹಿಡಿಯಬಹುದು. ಶನೇಶ್ವರನಿಗೆ ನಿರಾಶೆಯಾಯಿತು. ಬಹಳ ಕಾಲದವರೆಗೆ ಕಾದು ನೋಡಿದ, ಆದರೆ ಆಂಜನೇಯನ ಮಾತ್ರ ಅವನಿಗೆ ಹಿಡಿಯಲಿಕ್ಕಾಗಲಿಲ್ಲ. ಇದೇ ರೀತಿಯಲ್ಲಿ ಎರಡು ಜನರಿಂದ ಮಾತ್ರ ಶನೇಶ್ವರನು ಹಿಡಿಯೋದಕ್ಕೆ ಆಗದೇ ಇರತಕ್ಕಂತಹದ್ದು, ಗಣಪತಿ ಹಾಗೂ ಆಂಜನೇಯ ಇಬ್ಬರಿಂದ. ಇದಲ್ಲದೆ ಲೋಕದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರಿಗೂ ಸಹಿತವಾಗಿ ಆಂಜನೇಯನು ಕಷ್ಟವನ್ನು ಕೊಟ್ಟಿದ್ದಾನೆ. ಹೀಗಿರುವಾಗ ಮನುಷ್ಯ ಮಾತ್ರರಿಗೆ ಕಷ್ಟ ಅನುದಿನವೂ ಕಷ್ಟವೇ. ಆ ಅನುದಿನ ಬರತಕ್ಕಂತಹ ಎಲ್ಲ ಕಷ್ಟವನ್ನು ಪರಿಹಾರ ಮಾಡುವಂತಹ ಶಕ್ತಿ ಇರತಕ್ಕಂತಹದ್ದು ಆಂಜನೇಯನಿಗೆ ಮಾತ್ರ. ಗಣಪತಿ ವಿಘ್ನ ನಿವಾರಕರ ಅಷ್ಟೇ, ವಿಘ್ನವನ್ನು ನಿವಾರಣೆ ಮಾಡ್ತಾನೆ, ವಿಘ್ನ ಬರದಂತೆ ನೋಡಿಕೊಳ್ತಾನೆ, ನಿಮ್ಮ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುವ ಹಾಗೆ ಮಾಡ್ತಾನೆ. ಆದರೆ ಆಂಜನೇಯನು ಹಾಗಲ್ಲ. ನಿಮ್ಮ ಬುದ್ಧಿಯನ್ನು ಸದ್ಬುದ್ಧಿಯನ್ನಾಗಿ ಮಾಡುವುದರ ಮೂಲಕವಾಗಿ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಾನ ಸ್ಮರಣಾದ್ ಭವೇತ್. ಹನುಮಂತನ ಸ್ಮರಣೆಯನ್ನು ಮಾಡುವುದರಿಂದ ಇದೆಲ್ಲವೂ ನಮಗೆ ಲಭ್ಯವಾಗುವಂತಹ ಸಾಧ್ಯತೆ. ಹೀಗಿರುವಾಗ ಶ್ರೀರಾಮನೂ ಸಹಿತವಾಗಿ ಆಂಜನೇಯನು ತದೇಕ ಚಿತ್ತವಾಗಿ ನೋಡ್ತಾ ಚಿನ್ಮುದ್ರೆಯನ್ನು ತೋರಿಸುತ್ತಾ ಆ ಪದ್ಮಾಸನವನ್ನು ವೀರಾಸನವನ್ನು ಹಾಕಿಕೊಳ್ಳಿರ್ತಕ್ಕಂತಹ ವಿಶೇಷತೆಯಲ್ಲಿ ಅದ್ಭುತವಾಗಿರ್ತಕ್ಕಂತಹದ್ದು. ರಾಮನು ಆಂಜನೇಯನನ್ನು ನೋಡ್ತಾ ಇದ್ದಾನೆ, ಆಂಜನೇಯನು ರಾಮನನ್ನು ನೋಡ್ತಾ ಇದ್ದಾನೆ. ತಾದಾತ್ಮ ಭಾವ ಇಲ್ಲಿ ದೇವರಿಗೂ ಮತ್ತು ಭಕ್ತನಿಗೂ ಇರತಕ್ಕಂತಹ ತಾದಾತ್ಮ ಭಾವವನ್ನ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ದೇವನಿಗೂ ಭಕ್ತನಿಗೂ ಇರತಕ್ಕಂತಹ ಅನುಸಂಧಾನವನ್ನು ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ದೇವನಲ್ಲಿರ್ತಕ್ಕಂತಹ ಶಕ್ತಿ, ಭಕ್ತನಲ್ಲಿರ್ತಕ್ಕಂತಹ ಶಕ್ತಿಯ ವಿವೇಚನೆಯನ್ನ ನಾವು ಮಾಡಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಅಷ್ಟು ಅದ್ಭುತವಾಗಿರತಕ್ಕಂತಹ ಆದಿ ಆಂಜನೇಯನ ದರ್ಶನವನ್ನ, ಆದಿ ಹನುಮಂತನ ದರ್ಶನವನ್ನ, ಆದಿ ಮಹಾಪುರುಷನ ದರ್ಶನವನ್ನು ನಾವು ಇವತ್ತಿನ ದಿವಸ ಮಾಡಿಕೊಳ್ತಾ ಇದ್ದೇವೆ. ನಮಗಿರತಕ್ಕಂತಹ ಕಷ್ಟಗಳು ಅದೆಷ್ಟೋ ರೀತಿಯಲ್ಲಿ ರೋಗ ರುಜಿನಾದಿಗಳು ಸದಾ ಕಾಲದಲ್ಲೂ ಇದ್ದೇ ಇರ್ತದೆ ಮನುಷ್ಯ ಮಾತ್ರದವನಿಗೆ. ಆ ರೋಗ ರುಜಿನಾದಿಗಳನ್ನು ಹೋಗಲಾಡಿಸಿಕೊಳ್ಳಬೇಕು ಅಂತಾದ್ರೆ ಆಂಜನೇಯನ ಪ್ರಾರ್ಥನೆ ಅಗತ್ಯವಾಗಿರತಕ್ಕಂತಹದ್ದು. ಸುಂದರಕಾಂಡದ ಹೆಸರನ್ನು ತಾವು ಕೇಳಿರಬಹುದು. ರಾಮಾಯಣದಲ್ಲಿ ಬರತಕ್ಕಂತಹ ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಆನಂತರದಲ್ಲಿ ಬರುವಂತಹದ್ದು ಸುಂದರಕಾಂಡ. ಅತ್ಯಂತ ಅಮೋಘವಾಗಿ ಸುಂದರವಾಗಿರ್ತಕ್ಕಂತಹ ಕಾಂಡ ಅದು. ಅದರಲ್ಲಿ ಬರುವಂತಹ ವಿಶೇಷ ಎಲ್ಲವೂ ಸಹಿತವಾಗಿ ಆಂಜನೇಯನಿಗೆ ಸಂಬಂಧಪಟ್ಟಿರ್ತಕ್ಕಂತಹದ್ದು. 100 ಯೋಜನ ವಿಸ್ತೀರ್ಣವಾದಂತಹ ಲಂಕೆಯನ್ನು, ಸಮುದ್ರವನ್ನು ದಾಟುವುದರ ಮೂಲಕವಾಗಿ ಲಂಕೆಯ ದರ್ಶನ ಮಾಡಬೇಕಾದಂತಹ ಸಂದರ್ಭ, ಯಾರಿಂದಲೂ ಆಗದೆ ಹೋದಂತಹ ಸಂದರ್ಭದಲ್ಲಿ ಆಂಜನೇಯನನ್ನು ಪ್ರಚೋದಿಸಿದ ಜಾಂಬವಂತ. ಆಗ ಆಂಜನೇಯನು ಮಹೇಂದ್ರ ಪರ್ವತವನ್ನು ಏರಿ ಅಷ್ಟದಿಕ್ಪಾಲಕರಿಗೆ ನಮಿಸಿ ತನ್ನ ತಾಯಿ ತಂದೆಯರನ್ನು ಜ್ಞಾಪಿಸಿಕೊಂಡು ತದನಂತರದಲ್ಲಿ ಸೀತಾಲಕ್ಷ್ಮಣ ಸಹಿತನಾಗಿರತಕ್ಕಂತಹ ಶ್ರೀರಾಮಚಂದ್ರ ಮೂರ್ತಿಯನ್ನ ಮನಸ್ಸಿನಲ್ಲೇ ಧ್ಯಾನಿಸಿ ತದನಂತರದಲ್ಲಿ 100 ಯೋಜನ ವಿಸ್ತೀರ್ಣವಾದಂತಹ ಸಮುದ್ರವನ್ನು ಲಂಘಿಸಿ ತ್ರಿಕೂಟಾಚಲದಿಂದ ಆವೃತವಾಗಿರತಕ್ಕಂತಹ ಲಂಕೆಯ ಮಧ್ಯದಲ್ಲಿ ಇಳಿದು ಲಂಕಿಣಿಯನ್ನ ಕೊಲ್ಲುವುದರ ಮೂಲಕವಾಗಿ ಲಂಕೆಯನ್ನು ಪ್ರವೇಶ ಮಾಡಿದ. ತದನಂತರದಲ್ಲಿ ಅಕ್ಷಯನೇ ಮೊದಲಾದಂತಹ ಹಲವು ಜನ ರಕ್ಕಸರನ್ನು ಕೊಲ್ಲುವುದರ ಮೂಲಕವಾಗಿ ಅಶೋಕವನದಲ್ಲಿರ್ತಕ್ಕಂತಹ ಸೀತಾಮಾತೆಯನ್ನು ಕಂಡು ಅವಳಿಗೆ ತಾನು ಬಂದಿರುವಂತಹ ವೃತ್ತಾಂತವನ್ನು ತಿಳಿಸಿ ಅವಳಿಂದ ಮುದ್ರಿಕೆಯನ್ನು ಪಡೆದಿರತಕ್ಕಂತಹ ಶ್ರೀ ಆಂಜನೇಯನು ರಾಮನಿಗೆ ಬಂದು ಸೀತೆಯು ಇರುವಂತಹ ವೃತ್ತಾಂತವನ್ನು ತಿಳಿಸಿರತಕ್ಕಂತಹ ವಿಶೇಷತೆ ಸುಂದರಕಾಂಡದಲ್ಲಿ ಪರಮಾದ್ಭುತವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಸುವರ್ಣಮಯವಾದಂತಹ ಲಂಕೆಯನ್ನೇ ಭಸ್ಮ ಮಾಡಿದವನು, ಅತಿ ಪಾಟಲಾನನಂ, ವಿಶಾಲವಾದಂತಹ ಮುಖವುಳ್ಳವನಾಗಿದ್ದಾನೆ. ಉದ್ದವಾದಂತಹ ಮುಖ, ಅಗಲವಾದಂತಹ ಮುಖ, ನೋಡಲಿಕ್ಕೆ ಸುಂದರವಾದಂತಹ ವ್ಯಕ್ತಿ. ಜೊತೆಯಲ್ಲಿ ವಿಶೇಷವಾಗಿ ಲಾಂಗೂಲ, ಅವನಿಗಿರ್ತಕ್ಕಂತಹ ಲಾಂಗೂಲದಿಂದ ತ್ರಿಕೂಟಾಚಲ ಪರ್ವತವನ್ನೇ ಕಟ್ಟಿ ನಿಲ್ಲಿಸುವಷ್ಟರ ಮಟ್ಟಿಗೆ ಸಾಮರ್ಥ್ಯ ಇರತಕ್ಕಂತಹ ವ್ಯಕ್ತಿ ಎಂದರೆ ಆಂಜನೇಯ ಮಾತ್ರ. ಆ ಆಂಜನೇಯನ ವರ್ಣನೆಯನ್ನು ಮಾಡಲಿಕ್ಕೆ ಹೊರಟ್ರೆ ಒಂದು ಹಗಲು ಒಂದು ದಿವಸವಾದರೂ ಸಾಕಾಗೋದಿಲ್ಲ, ಅಷ್ಟು ವಿಶೇಷತೆ ಇರತಕ್ಕಂತಹದ್ದು ಆಂಜನೇಯನಲ್ಲಿ. ಅಂತಹ ಆಂಜನೇಯನು ಆದಿಮೂರ್ತಿಯಾಗಿ ಇಲ್ಲಿ ನಿಂತುಕೊಂಡಿದ್ದಾನೆ.
ನೋಡಿ ಎಷ್ಟು ವಿಶೇಷತೆ ಇದೆ ಹೇಳುವಂತಹದ್ದನ್ನ. ಆಂಜನೇಯನು ಆದಿಮೂರ್ತಿಯಾಗಿ ಮಹಾಭಾರತದ ಸಂದರ್ಭದಲ್ಲಿ 18 ಅಕ್ಷೋಹಿಣಿ ಸೈನ್ಯದ ಯುದ್ಧದ ಪ್ರಸಂಗವನ್ನು ನೋಡಿದವನು ಆಂಜನೇಯ. ಅದಲ್ಲದೆ ಭೀಮಸೇನಿಗೆ 100 ಆನೆಯ ಬಲವನ್ನು ಹೊಂದಿರತಕ್ಕಂತಹ ಭೀಮಸೇನನಿಗೂ ಸಹಿತವಾಗಿ ಅವನ ಲಾಂಗೂಲವನ್ನು ಎತ್ತಲಿಕ್ಕಾಗಲಿಲ್ಲ, ಆಂಜನೇಯನ ಲಾಂಗೂಲವನ್ನು. ಅಷ್ಟು ಭಯಂಕರನಾಗಿರ್ತಕ್ಕಂತಹ ಆಂಜನೇಯನ ಶಕ್ತಿ ಅಪಾರವಾಗಿರ್ತಕ್ಕಂತಹದ್ದು. ಅಂತಹ ಶಕ್ತಿಯಿಂದ ಕೂಡಿರತಕ್ಕಂತಹ ಆಂಜನೇಯನನ್ನ ನಾವು ಇವತ್ತಿನ ದಿವಸ ದರ್ಶನವನ್ನು ಮಾಡಿಕೊಳ್ತಾ ಇದ್ದೇವೆ. ಎಷ್ಟು ವಿಶೇಷವಾದಂತಹ ಅಲಂಕಾರದಿಂದ ಅಲಂಕೃತನಾಗಿರ್ತಕ್ಕಂತಹ ಆಂಜನೇಯನನ್ನು ನಾವು ದರ್ಶನ ಮಾಡ್ತಾ ಇದ್ದೇವೆ ನೋಡಿ. ಜೊತೆಯಲ್ಲಿ ಆಂಜನೇಯನ ಈ ಮೂತಿಯ ಭಾಗದಲ್ಲಿ ಕೋರೆ ದಾಡಿವೆ, ಅದರಿಂದ ವಿಶೇಷವಾದಂತಹ ಶಕ್ತಿ, ಘರ್ಜನೆಯನ್ನು ಮಾಡತಕ್ಕಂತಹ, ಭರ್ಜನೆಯನ್ನು ಮಾಡತಕ್ಕಂತಹ ಅದ್ಭುತವಾದಂತಹ ಶಕ್ತಿಯನ್ನು ಹೊಂದಿದಂತಹ ಆಂಜನೇಯನನ್ನ ಶ್ರೀರಾಮಚಂದ್ರನು ಚಿನ್ಮಯ ಮುದ್ರೆಯ ರೂಪದಲ್ಲಿ, ಅರ್ಥಾತ್ ಶಾಂತ ಮುದ್ರೆಯ ರೂಪದಲ್ಲಿ ಅವನಿಗೆ ತೋರಿಸ್ತಾ ಇದ್ದಾನೆ ಅಂದರೆ ಆಂಜನೇಯನು ಕ್ರೋಧಗೊಳ್ಳುವುದಿಲ್ಲ, ಶಾಂತಮೂರ್ತಿಯಾಗಿ ನಮಗೆ ರಕ್ಷಣೆಯನ್ನು ಕೊಡ್ತಾನೆ ಹೇಳುವಂತಹದ್ದು ನಿರ್ಣಯ. ಇದು ಇಲ್ಲಿಯ ವಿಶೇಷತೆಯಾಗಿರ್ತಕ್ಕಂತಹದ್ದು. ನೋಡೋಣ, ಇಲ್ಲಿ ನಮ್ಮ ಶೇಷಾದ್ರಿ ಆಚಾರ್ಯವರಿದ್ದಾರೆ. ವೈಖಾನಸ ಆಗಮದ ಪೂರ್ವಕವಾಗಿ ಇಲ್ಲಿ ನಡೀತದೆ. ನಮ್ಮ ಟ್ರಸ್ಟಿಯವರು ಸದಸ್ಯರೆಲ್ಲ ಇದ್ದಾರೆ.
ಶೇಷಾದ್ರಿ ಅಂತ ವೈಖಾನಸ ಆಗಮ ರೀತಿಯಾಗಿ ಬೆಳಗ್ಗೆ ಸಂಜೆ ಈ ದೇವಾಲಯದಲ್ಲಿ ಕೈಂಕರ್ಯಗಳನ್ನು ನಡೆಸಿಕೊಂಡು ಬರುತ್ತಿದ್ದೇನೆ. ಈ ದೇವಾಲಯ ಬಹಳ ಪುರಾತನವಾದಂತಹ ವಿಗ್ರಹ. ಇಲ್ಲಿ ಸೀತಾರಾಮ ಲಕ್ಷ್ಮಣ ಸಮೇತವಾಗಿ ಭಕ್ತಿಪೂರ್ವಕವಾಗಿ ನಮಸ್ಕಾರ, ರಾಮರಿಗೆ ನಮಸ್ಕಾರ ಮಾಡ್ತಾ ಇರತಕ್ಕಂತಹ ಬಿಂಬ ಶ್ರೀ ಆದಿ ಹನುಮಂತರಾಯ ಸ್ವಾಮಿ. ಇಲ್ಲಿ ವಿಶೇಷವಾಗಿ ಪ್ರತಿ ಶನಿವಾರ ಭಕ್ತಾದಿಗಳು ವಿಶೇಷವಾಗಿ ಬಂದು ಈ ಸ್ವಾಮಿಯ ದರ್ಶನವನ್ನು ಪಡೆಯುತ್ತಾರೆ. ಸ್ವಾಮಿಗೆ ವಿಶೇಷವಾದಂತಹ ದಿವ್ಯವಾದಂತಹ ಶಕ್ತಿ ಬಂದ ಭಕ್ತಾದಿಗಳಿಗೆಲ್ಲರಿಗೂ ತುಂಬಾ ಅವರವರ ಬೇಡಿಕೆಗಳನ್ನು ಈಡೇರಿಸತಕ್ಕಂತಹ ಭಗವಂತ. ವಿಶೇಷವಾಗಿ ಪ್ರತಿ ಶನಿವಾರ ಇಲ್ಲಿ ಸ್ವಾಮಿ ಎದುರುಗಡೆ ಚಿಕ್ಕದಾಗಿ ಪಂಚಲೋಹ ಮೂರ್ತಿ ಶ್ರೀ ಶನೇಶ್ವರ ಸ್ವಾಮಿ ವಿಗ್ರಹ, ಅಖಂಡ ಜ್ಯೋತಿ. ಪ್ರತಿ ಶನಿವಾರ ಈ ದೇವಾಲಯಕ್ಕೆ ಬಂದು ಭಕ್ತಾದಿಗಳು ಎಳ್ಳೆಣ್ಣೆಯನ್ನು ತಂದು ಆ ಸ್ವಾಮಿಗೆ ತೈಲಾಭಿಷೇಕವನ್ನು ಮಾಡಿ ಇಲ್ಲಿ ಆಂಜನೇಯನ ಹತ್ರ ಸಂಕಲ್ಪ ಮಾಡಿ ಅರ್ಚನಾ ಪೂಜಾರಿಗಳನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕಾರ ಮಾಡಿಕೊಂಡು ಬರ್ತಾ ಇದೆ. ವಿಶೇಷವಾದಂತಹ ಪ್ರತಿ ಹನುಮತ್ ಜಯಂತಿ, ಶ್ರಾವಣ ಮಾಸಗಳು, ವಿಶೇಷವಾದಂತಹ ಹಬ್ಬಗಳು, ಶ್ರೀರಾಮನವಮಿ ಇಂತಹ ಸಮಯದಲ್ಲೆಲ್ಲ ವಿಶೇಷವಾದಂತಹ ಪೂಜೆಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಭಕ್ತಾದಿಗಳು ಇತ್ತೀಚೆಗೆ ಬಹಳ ಹೆಚ್ಚಿನ ಜನ ಬಂದು ಸ್ವಾಮಿಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ನಿನ್ನೆ ಹನುಮ ಜಯಂತಿ ನಡೆದಿರ್ತಕ್ಕಂತಹ ವಿಶೇಷ ನಮ್ಮ ದೇವಾಲಯದಲ್ಲಿ ಬೆಳಗ್ಗೆ ಸ್ವಾಮಿಗೆ ನಿತ್ಯ ಕೈಂಕರ್ಯಗಳು, ಸ್ವಾಮಿಯವರಿಗೆ ರಾಮತಾರಕ ಹೋಮ, ಹನುಮ ಜಯಂತಿ ಪ್ರಯುಕ್ತವಾಗಿ ಸೀತಾರಾಮ ಕಲ್ಯಾಣೋತ್ಸವ, ಸಂಜೆ ಸೀತಾರಾಮ ಲಕ್ಷ್ಮಣ ಸಮೇತ ಹನುಮಂತನಿಗೆ ಉತ್ಸವವನ್ನು ನಡೆಸಿಕೊಂಡು ಬಂದಿದ್ದೇವೆ ನಿನ್ನೆ. ಇಂತಹ ಒಂದು ದಿವ್ಯವಾದಂತಹ ದೇವಾಲಯ, ಬಹಳ ಪ್ರಾಚೀನವಾದಂತಹ ವಿಗ್ರಹ. ಸ್ವಾಮಿಗೆ ಅಲಂಕಾರ ಎಲ್ಲ ತೆಗೆದು ಸ್ವಾಮಿಯ ವಿಶ್ವರೂಪ ದರ್ಶನವನ್ನು ಪಡೆಯುವಾಗ ವಿಶೇಷವಾದಂತಹ ಸೊಂಟದಲ್ಲಿ ಸ್ವಾಮಿಗೆ ಬಾಕು, ವಿಶೇಷವಾದಂತಹ ಆಭರಣಗಳನ್ನು ಧರಿಸಿರ್ತಕ್ಕಂತಹ ಇದೆಲ್ಲವನ್ನೂ ನಾವು ದರ್ಶನ ಮಾಡಬಹುದು ಸ್ವಾಮಿಯ ವಿಶ್ವರೂಪ ದರ್ಶನದಲ್ಲಿ. ಇಂತಹ ಸ್ವಾಮಿಯನ್ನು ಬಂದು ಏನೇ ಬೇಡಿದಲ್ಲಿ ಇಲ್ಲಿ ಅವರಿಗೆಲ್ಲ ಭಗವಂತ ತಮ್ಮ ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿ 108 ಅರಿಶಿಣ ಕೊಂಬದಲ್ಲಿ ಹಾರ ಕಟ್ಟಿಸಿಕೊಂಡು ಬಂದು ಮಂಗಳವಾರ ಸಮರ್ಪಣೆ ಮಾಡಿರ್ತಕ್ಕಂತಹ ಭಕ್ತಾದಿಗಳಿಗೆಲ್ಲರಿಗೂ ಮದುವೆಗಳನ್ನು, ಆ ಮದುವೆ ಆಗದೆ ಇರತಕ್ಕಂಥವ್ರಿಗೆ ಪ್ರಾರ್ಥನೆ ಮಾಡಿ ಅದನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡಿಕೊಂಡು ಹೋಗಿರ್ತಕ್ಕಂಥ ಭಕ್ತಾದಿಗಳಿಗೂ ಆ ಒಂದು ಬೇಡಿಕೆಯನ್ನು ಭಗವಂತ ತೀರಿಸಿದ್ದಾನೆ. ಸುಮಾರು ಜನ ಬಂದು ಆ ಒಂದು ಬೇಡಿಕೆ, ಆ ಒಂದು ಹರಕೆಯನ್ನು ಹತ್ಕೊಂಡು ಬಂದು ಇಲ್ಲಿ ಆ ಒಂದು ಫಲವನ್ನು ಪಡೆದಿರ್ತಾರೆ. ಈ ದೇವಾಲಯದ ಇನ್ನ ವಿಷಯ, ಪ್ರಾಚೀನ ವಿಷಯಗಳೇನಾದರೂ ತಿಳಿಯುತ್ತಲ್ಲಿ ನಮ್ಮ ದೇವಾಲಯದ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ತೇಜೋರಮಣವರು ತಿಳಿಸಿಕೊಡ್ತಾರೆ.
ಇವತ್ತು ಏನ್ ನಮ್ಮ ಗುರುಗಳು ನಮ್ಮ ದೇವಸ್ಥಾನಕ್ಕೆ ಬಂದಿರೋದು ತುಂಬಾ ಒಂದು ನಮಗೆ ಖುಷಿ ತಂದಿದೆ. ಯಾಕಂದ್ರೆ ಸುಮಾರು ಟಿವಿಗಳಲ್ಲಿ ನೋಡ್ತಾ ಇದ್ವಿ, ಇವರು ಬಂದ ಕಡೆ ಎಲ್ಲ ಒಳ್ಳೆಯ ಒಂದು ದೇವಸ್ಥಾನಕ್ಕೆ ಇದಾಗಿದೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಸುಮಾರು ಒಂದು 10 ವರ್ಷ ಹಿಂದ್ಗಡೆ ಬರೀ ಏಕಶಿಲಾ ವಿಗ್ರಹ 12 ಅಡಿಯಷ್ಟು ಎತ್ತರ ಇರುವಂತ ಒಂದು ಹನುಮಾನ್ ವಿಗ್ರಹ ಇದು. ಆದಿ ಹನುಮಂತರಾಯ ಅಂತ ನಮ್ಮ Mulbagal ಟೌನಲ್ಲೇ ಮೊಟ್ಟ ಮೊದಲನೇದು ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದ್ರೆ ಇದೆ. ಯಾಕಂದ್ರೆ ಇದ್ರ ಹೆಸರೇ ಆದಿ ಹನುಮಂತರಾಯ ಸ್ವಾಮಿ ದೇವಸ್ಥಾನ ಅಂತ. ಸುಮಾರು ಒಂದು 10 ವರ್ಷಗಳ ಹಿಂದೆ ಬರೀ ದೇವಸ್ಥಾನ ಇತ್ತು, ಒಂದು ಚಿಕ್ಕ ರೂಮ್ ಇತ್ತು ಅಷ್ಟೇ, ಬೇರೆ ಏನೂ ಇರಲಿಲ್ಲ. ನಾವೆಲ್ಲ ಒಂದು ಕುತ್ಕೊಂಡು ಒಂದು ನಿರ್ಧಾರ ಮಾಡಿದ್ವಿ, ಈ ಒಳ್ಳೆ ದೇವಸ್ಥಾನ ಆದಿ ಹನುಮಂತರಾಯ ಅಂತಿರುವಂತ ಒಂದು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾವೆಲ್ಲ ಕುತ್ಕೊಂಡು ಎಲ್ಲರ ಹತ್ರ ಎಲ್ಲರ ಸಹಾಯ ತಗೊಂಡು ಇದನ್ನ ಜೀರ್ಣೋದ್ಧಾರ ಶುರು ಮಾಡಿದ್ವಿ. ಈ ಜೀರ್ಣೋದ್ಧಾರ ಶುರು ಮಾಡೋಕ್ ಮುಂಚೆ ನಮ್ಗೆ ತಿಳಿದಿದ್ದೇನು ಅಂದ್ರೆ, ನಮ್ಮ ತಾತ ಅವರ ತಂದೆ ಈ ದೇವಸ್ಥಾನಕ್ಕೆ ಎಷ್ಟೋ ಕೊಡುಗೆ ಕೊಟ್ಟಿದ್ದಾರೆ. ಆ ಟೈಮಲ್ಲಿ ನಮ್ಮ ತಾತ ಅವನು ಕೂಡ ಇಲ್ಲಿಗೆ ದತ್ತು ತಗೊಂಡಿದ್ದಾರೆ. ಆ ಒಂದು ವಿಶೇಷತೆ ಇತ್ತು. ಅದ್ರ ಪ್ರಕಾರ ಅವ್ರು ಏನ್ ಮಾಡ್ಕೊಂಡ್ ಬಂದಿದ್ರು ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಇವತ್ತು ಎಲ್ಲಾ ಶನಿವಾರ, ಪ್ರತಿ ಶನಿವಾರನೂ ಇಲ್ಲಿ ದೇವಸ್ಥಾನಕ್ಕೆ ದೇವರಿಗೆ ಅಭಿಷೇಕ ಮಾಡ್ತೀವಿ. ಅಷ್ಟೇ ಅಲ್ದಿರ ಶ್ರೀರಾಮನವಮಿ ದಿವಸ ಆಗ್ಬೋದು, ಇಲ್ಲ ವಿಶೇಷವಾಗಿ ಆದಿ ಹನುಮಂತರಾಯ ಅಂದ್ರೆ ನಿನ್ನೆ ಹನುಮಾನ್ ಜಯಂತಿ ದಿವಸ ಇರ್ಬೋದು, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲಾ ರೀತಿಯ ಪೂಜೆ ಮಾಡಿಕೊಂಡು ಒಂದು ನಮ್ಮ ಹೋಮ ಮಾಡಿಕೊಂಡು ಶ್ರೀ ತಾರಕರಾಮ ಹೋಮ ಬೆಳಗ್ಗೆ ಮಾಡಿ, ಅದಾದ ಮೇಲೆ ರಾಮ ಸೀತಾ ಕಲ್ಯಾಣೋತ್ಸವ ಮಾಡಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪ್ರಸಾದನನ್ನು ಕೊಟ್ಟು ಸುಮಾರು ನಿನ್ನೆ ಒಂದು 3,500 ಜನರು ಇಲ್ಲಿ ಬಂದು ದೇವ್ರನ್ನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ, ದೇವರು ದಕ್ಷಿಣಾಮುಖ ಇರೋದ್ರಿಂದ ಸುಮಾರು ಜನರು ಇಲ್ಲಿ ಬಂದು ದೇವ್ರನ್ನ ಸುಮಾರು ಹರಕೆಗಳು ತೀರ್ಸ್ಕೊಂಡಿದ್ದಾರೆ. ಈ ರೀತಿ ಈ ದೇವ್ರನ್ನ ಕೇಳೋದ್ರಿಂದ ಯಾವುದೇ ಕಷ್ಟ ಕಾರ್ಪಣ್ಯ ಯಾವುದೇ ಇರ್ಬೋದು ಎಲ್ಲ ತೀರ್ಸಿದ್ದಾನೆ. ಇದುವರೆಗೂ ಸುಮಾರು ಭಕ್ತರು ಬಂದು ಹೇಳಿದ್ದಾರೆ. ಇದು ದಿನೇ ದಿನೇ ಜನರು ಇಲ್ಲಿ ಭಕ್ತರು ಜಾಸ್ತಿ ಬರೋದ್ರು ನೋಡಿದ್ರೆ ಈ ದೇವರು ತುಂಬಾನೇ ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದೇನೆ ಅಂತ ಹೇಳಿ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಆತ್ಮೀಯರೇ, ಈಗಾಗಲೇ ಇಲ್ಲಿಯ ಸ್ಥಳೀಯ ಗಣ್ಯರಿಂದ ಸಮಗ್ರವಾದಂತಹ ವಿಷಯವನ್ನು ತಿಳಿದುಕೊಂಡಿದ್ದಾಯಿತು. ಆಂಜನೇಯನ ಶಕ್ತಿ ಅಪಾರ. ಆದ್ದರಿಂದ ಆಂಜನೇಯನಿಗೆ ಇಂದಿನ ದಿವಸ ಪೂಜೆಯನ್ನು ಮಾಡಿಸಿ ಮಂಗಳಾರತಿಯನ್ನು ಸ್ವೀಕಾರ ಮಾಡೋಣ.
ಸೀತಾರಾಮಲಕ್ಷ್ಮಣ
.
ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾವು ಆಂಜನೇಯ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಮಾಡಿಸಿ ರಕ್ಷೆಯನ್ನು ಸ್ವೀಕಾರ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾಯಿತು. ಇದೇ ವಿಶೇಷತೆ ಭಕ್ತಾದಿಗಳಿಗೆ ಆಂಜನೇಯನಿಗೆ ಸಮರ್ಪಣೆ ಮಾಡಿರ್ತಕ್ಕಂತಹ ನಿಂಬೆ ಹಣ್ಣನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಅಂತ ಕೊಡ್ತಾರೆ. ಮನೆಗೆ ತಗೊಂಡೋಗಿ ರಕ್ಷೆಗೆ ಇಟ್ಕೊಳ್ಳಿ ಅಥವಾ ಏನಾದರೂ ತೊಂದರೆಗಳಿದ್ರೆ ಅದನ್ನು ಶರಬತ್ತು ಇತ್ಯಾದಿಗಳನ್ನು ಮಾಡಿಕೊಂಡು ಅದನ್ನು ಕುಡಿಯಬೇಕು ಅನ್ನುವಂತಹ ಉದ್ದೇಶ. ಒಟ್ಟಾರೆ ಆಂಜನೇಯನ ರಕ್ಷೆ ಯಾವುದೋ ಒಂದು ರೂಪದಿಂದ ನಮಗೆ ಮನೆಗೆ ತಲುಪ್ತದೆ. ನಮಗೆ ಇಲ್ಲಿ ಬಂದು ಚಿತ್ರೀಕರಣ ಮಾಡುವುದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಇಲ್ಲಿಯ ಟ್ರಸ್ಟಿಯವರಿಗೂ ಹಾಗೂ ಅರ್ಚಕರಿಗೂ ನಮ್ಮ ಸ್ಟಾರ್ ಸುವರ್ಣದ ಸುವರ್ಣ ಸಂಕಲ್ಪದ ಕಡೆಯಿಂದ ಧನ್ಯವಾದವನ್ನು ಅರ್ಪಿಸೋಣ. ಧನ್ಯವಾದಗಳು.